ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ದಿನಾಂಕ ಮೇ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜೀತಾ ಮೈಸೂರು ಚಾಪ್ಟರ್ ಫೌಂಡೇಶನ್ ವತಿಯಿಂದ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಭಾರತೀಯ ಸೈನಿಕರಿಗೆ ಶುಭ ಕೋರುವ ಕಾರ್ಯಕ್ರಮ ನಡೆಯಿತು ಎಲ್ಲರೂ ಹೇಳಿ ಜೋಡಾಗಿ ಹೇಳಿ ಜಯ ಜೋಡಾಗಿ ಹೇಳಿ ಹೆಮ್ಮೆಯಿಂದ ಹೇಳಿ ಗೌರವದಿಂದ ಹೇಳಿ ಗೌರವದಿಂದ ಹೇಳಿ ಜೋಡಾಗಿ ಹೇಳಿ ಜೋಡಾಗಿ ಹೇಳಿ ಬುಲೋ ಭಾರತ್ ಮಾತಾಕಿ ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಆರ್ಗನೈಜೇಷನ್ ಜಿತೋ ಮೈಸೂರಿನ ಇದೊಂದು ಪರವಾಗಿ ನಮ್ಮ ವೀರ ಸೈನಿಕರು ಏನು ಯುದ್ಧಕ್ಕೋಸ್ಕರ ಹೊರಟಿದ್ದಾರೆ ಅವರ ಯೋಗಕ್ಷೇಮಕ್ಕಾಗಿ ನಾವೆಲ್ಲರೂ ಇಂದು ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಬಂದು ಆಂಜನೇಯ ಸ್ವಾಮಿಗಳಿಗೆ ಅವರಿಗೆ ಪೂಜೆಯನ್ನು ಸಲ್ಲಿಸುತ್ತಾ ವೀರ ಯೋಧರಿಗೆ ಕ್ಷೇಮವನ್ನು ಮತ್ತು ನಮ್ಮ ಭಾರತ ಮಾತೆಗೆ ಮತ್ತು ವೀರ ಸೈನಿಕರಿಗೆ ಜಯವಾಗಲಿ ಎಂದು ಪ್ರಾರ್ಥಿಸುತ್ತಾ ನಾವೊಂದು ಪೂಜೆಯನ್ನು ನಾವು ಹಮ್ಮಿಕೊಂಡು ಇಲ್ಲಿ ನಾವು ಎಲ್ಲ ಬಂದಿದ್ದೇವೆ ಜೀತೋ ಮೈಸೂರಿನ ದ ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಟ್ರೇಡ್ ಆರ್ಗನೈಸೇಷನ್ ಮೈಸೂರಿನ ಅಧ್ಯಕ್ಷರಾದ ಶ್ರೀ ವಿನೋದ್ ಬಾಕ್ಲಿವಾಲ್ ಮತ್ತು ಮಹಾಸಚಿವರಾದ ಶ್ರೀ ಗೌತಮ್ಜಿ ಸಾಲೆಚ ಹಾಗೆ ಸದಸ್ಯ ಕಾರ್ಯಕಾರಿಣಿ ಸದಸ್ಯರಾದ ಶ್ರೀ ರಮೇಶ್ ಜಿ ನವಲಕ ಗೌತಮ್ ಜಿ ಕೋಶಾಧ್ಯಕ್ಷರಾದ ಶ್ರೀ ನೇಮಿಚಂದ್ ಶ್ರೀಮಾಲ್ ರವರು ನಮ್ಮೊಡನೆ ಇದ್ದಾರೆ ಹಾಗೆ ಉಪಾಧ್ಯಕ್ಷರಾದ ಶ್ರೀ ಬೇರು ಜಿ ಪಿತ್ಲಿಯಾ ಕಾಂತಿಲಾಲ್ ಜಿ ಜೈನ್ ನಮ್ಮ ನಿವೃತ್ತ ಒಂದು ನಿಕಟವರ್ತಿ ಅಧ್ಯಕ್ಷರಾದ ಶ್ರೀ ಕಾಂತಿಲಾಲ್ ಜಿ ಜೈನ್ ಹಾಗೂ ಮತ್ತೆ ನಮ್ಮ ಜೊತೆಯಲ್ಲಿ ಪ್ರೇಮ್ ಪಾಲ್ರೇಚನ್ ಅವರು ಇದ್ದಾರೆ ನಮ್ಮೆಲ್ಲರ ಅಜೀತ ಪರವಾಗಿ ಎಲ್ಲ ನಮ್ಮ ದೇಶಕ್ಕೆ ನಾವು ಒಂದು ಏನು ವಿಜಯವನ್ನು ಆಶಿಸುತ್ತಾ ನಾವು ಇದರಲ್ಲಿ ಗಜರಾಜ್ ಪಗಾಡಿನವರು ಜೊತೆಲ್ಲಿದ್ದಾರೆ ಎಲ್ಲರೂ ಒಂದು ಹೇಳ್ತೀವಿ ನಾವು ಭಾರತಕ್ಕೆ ಮಾತಕ್ಕೆ ಜಯವಾಗಲಿ ಅಂತ ನಾವು ಆಶಿಸುತ್ತಾ ದೀಪಕ್ ಜೈನ್ ಇಂಟರ್ನ್ಯಾಷನಲ್ನ ಇಂಟರ್ನ್ಯಾಷನಲ್ ಮಾಜಿ ಕರ್ನಾಟಕ ಕೇಳ ಗೋವಾ ಕೋಶಾಧ್ಯಕ್ಷ ಜೀತೋ ಮೈಸೂರು ಭಾರತ್ ಮಾತಾ ಆಜಾ ದಿನ ಭಾರತೀಯ ಇತಿಹಾಸಕ್ಕೆ ಅಂದರೆ ಬಹುತೀ ಅಭೂತಪೂರ್ವ ದಿನ ಹೇ ಹಮಾರ ದೇಶಕ್ಕೆ सम्माननीय, गौरवशाली और अपनी बात पे दृढ़ रहने वाले और विश्व को मार्गदर्शन देने वाले हमारे प्रिय प्रधानमंत्री आदरणीय नरेंद्र मोदी जी ने भारत के स्वाभिमान की रक्षा के लिए कुछ आताताइयों के लिए कुछ आताताइयों के आक्रमण को निरस्त करने के लिए और बहुत सारे जो उग्रवादी थे जिन्होंने हमारे 26 इप्पत जना के साहिश इधारे उन व्यक्तियों के प्रतिशोध लेने के लिए मोदी जी ने पाकिस्तान को बहुत ही गहरे शब्दों में उनको बोला आप सुधर जाओ जब वो नहीं सुधरे और उसके बाद के अंदर भी हमारे देश के ऊपर उन्होंने आक्रमण किया उसका प्रतिकार करने के लिए हमारी सेना ने जिस अपूर्व शौर्य का परिचय दिया है वह पूरे भारत वर्ष के हर नागरिक के लिए एक अमर गाथा बन गया है एक गौरव की बात हो गई है ऐसे उन महान सेनानियों के लिए और जो कि हमारे देश की रक्षा के लिए हमारे हमारे पूरे भारत को बचाने के लिए जो सीमा सीमाओं के ऊपर अपना एक एक मिनट लगा के दिन और रात हमारी सेवा कर रहे हैं ऐसे सेनानियों को हम उनकी जीत के लिए उनकी सुख समृद्धि के लिए और भारत की अक्षुणता के लिए हम उनको बहुत बहुत ही शुभकामनाएं देते हैं उनकी उनकी मंगल कामनाएं करते हैं और उनकी रक्षा भगवान करे और हम ऐसी ही भावना हम भाते हैं जय हिंद जिंदाबाद जीतो जीतो मैसूर जिंदाबाद यह आयोजन जीतो मैसूर के तत्वाधान में किया गया है हमारे सभी पदाधिकारी आदरणीय गौतम जी महामंत्री जी कांतिलाल जी पूर्व अध्यक्ष दीपक जी मेहरलाल जी पितलिया हमारे नेमीचंद जी श्रीमाल गौतम चंद जी और प्रेम पारे जी रमेश जी नवलखा जी और गौतम जी हमारे साथ में जी बगारिया जी हमारे साथ में हैं और पूरा जीतो के अस्सी जने में हम साथ में हैं और हम तो हमारे सैनिकों की रक्षा के लिए उनके समृद्धि के लिए उनके आयु के लिए हम जो ईश्वर से प्रार्थना करते हैं और पूरे भारत वर्ष की जीत के लिए हम उनके लिए दुआएं दुआएं करते हैं और भावना बाते हैं कि जो आतताई हैं, जो उग्रवादी हैं, उनको हमारे सैनिक मुंह तोड़ जवाब दें और उनके ऊपर विजय प्राप्त करें ऐसी हम मंगल भावना बाते हैं जय हिंद यह विश्व के लिए एक आदर्श ಪರಂಪರಾ ಕೆ ರೂಪಕ್ಕೆ ಅಂದರೆ ಜಾನೆ ಭಾವನಾ ಮತ್ತೆ ಮುಂದಿನ ವಾರ್ತೆ ಗರಿಯಲ್ಲಿ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿ ದೋ ಶ್ರೀಗರಿ ವಿಶ್ವದ ದೇಶದ ನಾಡಿನ ಶ್ರೀಗರಿ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ